ಮುಧೋಳ ಮುಖ್ಯವಾಗಿ ಉತ್ತರ ಕರ್ನಾಟಕದ ಬಾಗಲಕೋಟೆ, ಬೆಳಗಾವಿ, ವಿಜಯಪುರ ಭಾಗಗಳು ನದಿಯ ಪ್ರವಾಹಕ್ಕೆ ನಲುಗಿದ್ದು, ಘಟಪ್ರಭಾ ನದಿಯು ಕೂಡ ಸಾಕಷ್ಟು ಅವಾಂತರಗಳನ್ನು ರೈತರಲ್ಲಿ ಹುಟ್ಟುಹಾಕಿದೆ. ಮುಧೋಳ ಭಾಗದ ಅಪಾರ ಪ್ರವಾಹಕ್ಕೆ ಪ್ರಮುಖ ಕಾರಣ ಕಲಾದಗಿ ಹಾಗೂ ಕಾತರಕಿಯ ಬ್ರಿಡ್ಜ್ ಕಮ್ ಬ್ಯಾರೇಜ್ ಹಿನ್ನೀರಿನ ವಾಟರ್ ಅಪಾರ ಪ್ರಮಾಣವಿದ್ದು, ಹೊರಹರಿವು ಕಡಿಮೆ ಇದ್ದು, ಮುಧೋಳ ಭಾಗಶಃ ಪ್ರವಾಹ ತಗ್ಗದ ಇರೋದ್ರಿಂದ ನೂರಾರು ಹೆಕ್ಟೇರ್ ಕಬ್ಬು, ಅನೇಕ ಗ್ರಾಮಗಳು ಪ್ರವಾಹಕ್ಕೆ ತುತ್ತಾಗಿದೆ. ಕಲಾದಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಹಿನ್ನೀರಿನ ವಾಟರ್ ನಿಲ್ಲುವಿಕೆಯನ್ನ ಘಟಪ್ರಭಾ ನದಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸರ್ಕಾರ ಕೂಡಲೇ ಬ್ರಿಡ್ಜ್ ಹರಿವು ಮತ್ತೊಮ್ಮೆ ಪರಿಶೀಲಿಸುವಂತೆ ಮುಧೋಳ ರೈತರು ಒತ್ತಾಯ ಮಾಡಿದ್ದಾರೆ. ಈ ಒಂದು ಸಮಸ್ಯೆಯಿಂದ ಮುಧೋಳ ತಾಲೂಕು ಸೇರಿ ಅನೇಕ ಗ್ರಾಮಗಳು ಬಹುಬೇಗ ಪ್ರವಾಹಕ್ಕೆ ತುತ್ತಾಗುತ್ತೇವೆ. ಕಾರಣ ಕಲಾದಗಿ ಸೇತುವೆ, ಬ್ಯಾರೇಜ್ ಸೇತುವೆ ಹಿಂದಿನ ಬದಿಯಲ್ಲಿ ನಿಲ್ಲುವಂತಹ ಅಪಾರ ಪ್ರಮಾಣದ ನೀರು ಹತ್ತು ಫೂಟ್ವರೆಗೆ ಏರಿಕೆಯಾಗಿ ಸುಮಾರು ಎರಡು ದಿನ ಕಳೆದರೂ ಕೂಡ ಮುಧೋಳ ಸೇತುವೆಗಳಾದಂತಹ ಯಾದವಾಡ ಮುಧೋಳ ಬ್ರಿಡ್ಜ್, ಚಿಚಖಂಡಿ ಬ್ರಿಡ್ಜ್ ರಸ್ತೆ ಸಂಪರ್ಕಕ್ಕೆ ಮುಕ್ತವಾಗ್ತಾ ಇಲ್ಲ. ಈ ಮೂಲಕ ಮುಧೋಳದ ಅನೇಕ ಗ್ರಾಮಗಳು ಒಂದು ಐವತ್ತು ಸಾವಿರ ಹಾಗೂ ಎಂಬತ್ತು ಸಾವಿರ ಕ್ಯೂಸೆಕ್ ನೀರು ಬಿಟ್ರೆ ಮುಳುಗಡೆ ಆಗ್ತಾ ಇದೆ. ಮೊದಲೆಲ್ಲ ಒಂದು ಲಕ್ಷ ನೀರು ಬಿಟ್ಟಾಗ ಮಾತ್ರ ಮುಳುಗಡೆ ಆಗ್ತಾ ಇತ್ತು. ಮುಧೋಳ ಗೋಕಾಕ್ ಬ್ರಿಡ್ಜ್ ಕ್ಲಿಯರ್ ಆಗಿ ಒಂದೇ ದಿನದಲ್ಲಿ ಆದ್ರೆ ಇವಾಗ ಎರಡು ದಿನ ಕಳೆದರೂ ಕೂಡ ಇನ್ನೂ ಕ್ಲಿಯರ್ ಆಗ್ತಾ ಇಲ್ಲ. ಈ ಕುರಿತು ಮುಧೋಳದ ಎಲ್ಲ ರೈತರು, ನೆರೆ ಸಂತ್ರಸ್ತರು ಸರ್ಕಾರಕ್ಕೆ ಈ ಮೂಲಕ ಪ್ರತಿಭಟನೆ ಮಾಡುವ ಜೊತೆಗೆ ಮನವಿಯನ್ನು ಕೂಡ ಸಲ್ಲಿಸುತ್ತಿದ್ದಾರೆ. ಒಳಹರಿವು ಎಷ್ಟು ನೀರಿದೆ ಅಷ್ಟೇ ಪ್ರಮಾಣದಲ್ಲಿ ಹೊರಹರಿವು ಕೂಡ ಆಗ್ಬೇಕು ಅಂತ ರೈತರು ಒತ್ತಾಯ ಮಾಡ್ತಿದ್ದಾರೆ.
ಇವತ್ತ ಕೂಡಿದ ವಿಷಯ ಇಷ್ಟೇ, ನಮಗೆ ಈ ಘಟಪ್ರಭಾ ನದಿಯಿಂದ ಪ್ರತಿ ವರ್ಷ ಹಾನಿ ಆಗ್ತಾ ಹಾನಿ ಆಗ್ತಾ ಹಾನಿ ಆಗ್ತಾ ಬರ್ತಾ ಇದೆ, ಪ್ರವಾಹ ಬರ್ತಾ ಇದೆ. ಅದರಿಂದ ನಮಗೆ ಬೆಳೆಗೆ ಸರಿಯಾದ ಪರಿಹಾರ ಬರಬೇಕು. ಮತ್ತು ಈಗ ಹಿನ್ನೀರು ಏನು ನಮಗ ಕೆಳಗಡೆ ಇದ್ದಂತ ನೀರಿನ ವ್ಯವಸ್ಥೆನೇ ಬೇರೆ ಇದೆ, ಮೇಲ್ಗಡೆ ಇದ್ದಂತ ನೀರಿನ ವ್ಯವಸ್ಥೆನೇ ಬೇರೆ ಇದೆ. ಅದು ಯಾಕೆ ಆಗ್ತೈತೆ ಅನ್ನೋದನ್ನ ತಾವು ಸಾರಾ ಸಾರ ತಜ್ಞರನ್ನ ಕರೆಸಿ ಅದರ ಬಗ್ಗೆ ಪರಿಶೀಲನೆ ಮಾಡಿ ನಮಗೆ ಯೋಗ್ಯವಾದಂತ ನಿರ್ಧಾರವನ್ನ ತಾವು ತೆಗೆದುಕೊಳ್ಳಬೇಕು. ಜೊತೆಗೆ ನಾವು ಇದಕ್ಕೆ ನಮ್ಮ ರೈತರಿಗೆ ಏನಾದರೂ ಈ ಸರ್ಕಾರದ ಮಟ್ಟದಲ್ಲಿ ಒಂದು ವೇಳೆ ವಿಳಂಬ ಮಾಡಿದರೆ ನಾಳೆ ಬರುವಂತಹ ದಿನಮಾನದಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತಾ ಮಾಡ್ಬೇಕಂತೇಳಿ ಈ ಈ ಸಂದರ್ಭದಲ್ಲಿ ತಮಗೆ ತಿಳಿಸ್ತಾ ಇದ್ದೇನೆ.
ಬಾಗಲಕೋಟೆ ಜಿಲ್ಲೆಯಲ್ಲಿ ಇರತಕ್ಕಂಥ ಈ ಬಾಗಲಕೋಟೆ ಮತ್ತು ಕಾತ್ರಿಕಿ ಮಾರ್ಗವಾಗಿರುವಂಥ ಈ ಬ್ರಿಡ್ಜ್ ಏನು ಫುಲ್ ಅಭಿವೃದ್ಧಿಯ ಕೆಲಸ ಆಗಿದೆ. ಈ ಅಭಿವೃದ್ಧಿ ಕೆಲಸದಿಂದ ಇಲ್ಲಿ ಪೂಲ್ ಕೆಳಗಡೆ ಇರುವಂಥ ಏನಿದೆ ಹ್ಞೂ ಏನಪ್ಪ ಇದು ಬಡ್ಡ್ಯಾಗ ಐತಲ್ಲ ಬ್ಯಾರೇಜ್, ಈಗ ಪೂಲ್ಗಳ ಕೆಳಗಡೆ ಇರುವಂಥ ಬ್ಯಾರೇಜ್ ಅಭಿವೃದ್ಧಿ ಕೆಲಸ ಎತ್ತರವಾಗಿ ಅಭಿವೃದ್ಧಿ ಕೆಲಸ ಆಗಿರೋದ್ರಿಂದ ಹಿಂದೆ ನದಿಯಿಂದ ಬ ಹರಿತಕ್ಕ ಹರಿದು ಬರಿತಕ್ಕಂಥ ನೀರು ಒತ್ತಿ ನಿಂದಿರೋದ್ರಿಂದ ಇಲ್ಲಿ ಮುಧೋಳ ನಗರದಲ್ಲಿ ಇರ್ತಕ್ಕಂಥ ಮುಧೋಳ ಸುತ್ತಮುತ್ತಲು ತಾಲೂಕಿನಲ್ಲಿ ಇರುವಂಥ ಕಬ್ಬು ರೈತರ ಕಬ್ಬುಗಳಲ್ಲಿ ವ ನೀರನ್ನು ಒತ್ತಿ ನಿಂದಿರೋದ್ರಿಂದ ಎಷ್ಟೇ ನೀರು ಹರಿದು ಬಿಡುತ್ತಿರೋದ್ರಿಂದ ಬಿಟ್ಟರೂ ಸಹಿತ ನೀರು ಒತ್ತಿ ನಿಲ್ಲಾಕತೈತಿ ಹಿಂದೆ. ಆ ನಿಲ್ಲ ನೀರು ಒತ್ತಿ ನಿಲ್ಲುವುದರಿಂದ ಈ ರೈತರ ಕಬ್ಬುಗಳಲ್ಲಿ ಭಾಳಷ್ಟು ಹಾನಿ ಉಂಟಾಗಕತ್ತೈತಿ. ಈಗ ಹದಿನೈದು ದಿನಸ ದಿನಗಳವರೆಗೂ ಈ ನೀರು ಕುಲ್ಲ ಆಗವಲ್ಲ. ಇದರಿಂದ ರೈತ ಕಂಗಾಲಾಗಕತ್ತಾನ. ಆದ್ರೆ ಅದಕ್ಕಾಗಿ ಈ ಸರ್ಕಾರಕ್ಕೆ ಏನು ಒತ್ತಾಯಿಸೋದಪ್ಪ ಅಂತಂದರೆ, ಈ ಬಾಗಲಕೋಟೆ ಮತ್ತು ಕಾತರಕಿ ಮಾರ್ಗವಾಗಿ ಇರತಕ್ಕಂಥ ಈ ಪುಲ್ ವೈ ಬ್ರಿಡ್ಜ್ ಬ್ರಿಡ್ಜನ್ನು ಬ್ರಿಡ್ಜ್ ಕೆಳಗಡೆ ಇರುವಂಥ ಬ್ಯಾರೇಜನ್ನು ಕಾನೂನು ಕಾನೂನಕ್ಕಾಗಿ ಇನ್ನೂ ಸ್ವಲ್ಪ ಪರಿಶೀಲನೆ ಒಳಪಡಿಸಿ ಅಲ್ಲಿ ನೀರು ಒತ್ತಿ ನಿಲ್ಲುವುದನ್ನು ನಿಲ್ಲಾರ್ದಂಥದ್ದು ಕ್ರಮ ಕೈಗೊಳ್ಳಬೇಕಂತೇಳಿ ಸರ್ಕಾರಕ್ಕೆ ಮ ಸಾರ್ವಜನಿಕರ ಪರವಾಗಿ ಒತ್ತಾಯಿಸ್ತೇನೆ.